ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗ್ತಾರಾ ದರ್ಶನ್? ಇಂದೇ ನಿರ್ಧಾರವಾಗುತ್ತೆ ನಟ ದರ್ಶನ್ ಜೈಲು ಶಿಫ್ಟ್ ವಿಚಾರ. ಬೆಂಗಳೂರು ಜೈಲೋ ಬಳ್ಳಾರಿ ಜೈಲೋ ಇವತ್ತೇ ಡಿಸೈಡ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಪ್ರಕರಣ, ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಏಟು ಆಗಿರುವ ನಟ ದರ್ಶನ್ ದರ್ಶನ್ ಸೇರಿ ಐವರು ಆರೋಪಿಗಳು ಜೈಲು ಸ್ಥಳಾಂತರ ಕೋರಿ ಅರ್ಜಿ, ಜೈಲು ಶಿಫ್ಟ್ ಅರ್ಜಿ ಮುಂದೂಡಿದ ಅರವತ್ನಾಲ್ಕನೇ ಸೆಷನ್ ಕೋರ್ಟ್. ನಟ ದರ್ಶನ್, ಜಗದೀಶ್, ಲಕ್ಷ್ಮಣ್, ನಾಗರಾಜ್, ಪ್ರದೋಷ್ ಶಿಫ್ಟ್ಗೆ ಅರ್ಜಿ. ಎಸ್ಪಿಪಿ ಪ್ರಸನ್ನಕುಮಾರ್ ಮೂಲಕ ಅರ್ಜಿ ಸಲ್ಲಿಸಿರುವ ಜೈಲಾಧಿಕಾರಿಗಳು. ಸೊ ನಿನ್ನೆ ದರ್ಶನ್ ಅವರ ಜೈಲ್ ಅರ್ಜಿ ವಿಚಾರಣೆ ಇತ್ತು, ಈಗ ಮುಂದೂಡಿದ್ದಾರೆ. ಸೊ ಇವತ್ತು ಗೊತ್ತಾಗುತ್ತೆ ಎಲ್ಲಿ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾರಾ ಅಥವಾ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲೇ ಕಂಟಿನ್ಯೂ ಮಾಡ್ತಾರಂತ. ಯಾಕಂದ್ರೆ ಈಗಾಗಲೇ ದರ್ಶನ್ ಅವರು ಇಲ್ಲ ನನಗೆ ಬೆನ್ನೋವಿದೆ, ಹಾಗೆ ಅಮ್ಮನಿಗೆ ಹುಷಾರಿಲ್ಲ, ಸೊ ನಾನು ಇಲ್ಲೇ ಕಂಟಿನ್ಯೂ ಆಗ್ತೀನಿ ಇದೇ ಪರಪ್ಪನ ಅಗ್ರಹಾರದಲ್ಲಿ ಅಂತ ಹೇಳಿ ಕೇಳ್ಕೊಂಡಿದ್ರು. ಸೊ ಇವತ್ತು ವಿಚಾರಣೆ ಆಗುತ್ತೆ, ಎಲ್ಲಿ ಅನ್ನೋದು ನಿರ್ಧಾರವಾಗುತ್ತೆ. ಇನ್ನು ದರ್ಶನ್ ಜೊತೆಗೆ ಆ ಅವರ ಜೊತೆಯಲ್ಲಿದ್ದಂತಹ ಏನು ಒಂದು ಗ್ರೂಪ್ ಇದೆ, ಅವರು ಪ್ರದೋಷ್ ಆಗಿರ್ಬೋದು, ಲಕ್ಷ್ಮಣ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು ಅಥವಾ ಜಗದೀಶ್, ಇವರೆಲ್ಲರೂ ಕೂಡ ಶಿಫ್ಟ್ ಅರ್ಜಿಗೆ ವಿಚಾರಣೆ ಕೂಡ ಇವತ್ತಿದೆ. ಸೊ ಇವತ್ತು ಗೊತ್ತಾಗುತ್ತೆ ಯಾವ ಜೈಲಿಗೆ ಶಿಫ್ಟ್ ಆಗ್ತಾರೆ ದರ್ಶನ್ ಆಗಿರ್ಬೋದು, ಬೇರೆ ಬೇರೆಯವರು ಲಕ್ಷ್ಮಣ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು ಅಥವಾ ಪ್ರದೋಷ್ ಆಗಿರ್ಬೋದು. ಇವರೆಲ್ಲರೂ ಕೂಡ ಯಾವ ಯಾವ ಊರಲ್ಲಿ ಯಾವ ಯಾವ ಜೈಲಿಗೆ ಹೋಗ್ತಾರೆ ಅನ್ನೋದು ಡಿಸೈಡ್ ಆಗುತ್ತೆ. ಇನ್ನು ದರ್ಶನ್ ಅವರು ಕಳೆದ ಏನು ಬೇಲ್ ಸಿಕ್ಕಿತ್ತು ಅವಾಗ ಬಳ್ಳಾರಿ ಜೈಲಲ್ಲಿದ್ರು. ಸೊ ಈಗ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲೇ ಕಂಟಿನ್ಯೂ ಆಗ್ತಾರಾ ಅಥವಾ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ.